ಇನ್ನೊಂದು 2-3 ವಾರದಲ್ಲಿ ನಿಮಗೆಲ್ಲ ತಿಳಿಯುತ್ತೆ, ಆಯಿತಾ? ಸುಧಾಕರೇ ಇರ್ತಾರೆ, ಕಂಟಿನ್ಯೂ ಆಗ್ತಾರೆ. He will be the mega leader for your BJP. But ಚಿಕ್ಕಬಳ್ಳಾಪುರಕ್ಕೆ ಇದು ಒಳ್ಳೆ ವಿಷಯ. ನಾವು ಬಂದಿರೋದು ನಮ್ಮ, ನಾನೀಗ ಏನು ಹೇಳ್ತಾ ಇದ್ದೀನಿ, ಇದು ಪಕ್ಷಾತೀತವಾಗಿ ಮಾತಾಡ್ತಾ ಇರೋದು. ನಾನು ಸಾಮಾನ್ಯವಾಗಿ ನನ್ನ ಒಲವು ತುಂಬ JDS ಕಡೆ ಇರೋದು, ಯಾಕಂದ್ರೆ ನನ್ನ ತಾತನ ಪಕ್ಷ, ನಾನು JDS ಕಡೆನೇ ಇರೋದು. ಆದ್ರೂ ಹೇಳ್ತೀನಿ, BJP ಇಲ್ಲದ್ರೆ JDS ಮಾಡೋಕ್ಕೆ ಬರೋದಿಲ್ಲ ಮುಂದಿನ ದಿನಗಳಲ್ಲಿ. ಯಾಕೆಂದರೆ ದ ಪರಿಸ್ಥಿತಿಗಳು ಹಂಗೆ ಆಗ್ತಾ ಇದೆ. ಆದರೆ ಈ ಪಕ್ಷ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಕ್ಷೇತ್ರದ ಡೆವಲಪ್ಮೆಂಟ್ ತರೋದಕ್ಕೆ. ಸೊ ನಾನು ಏನು ಅಬ್ಸರ್ವ್ ಮಾಡಿದ್ದೀನಿ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಮತ್ತೆ
ಸುಧಾಕರ್ ಅಂದ್ರೆ ಸಹಿಸ್ತಾ ಇಲ್ವಾ ಸುಧಾಕರ್ ಅಂದ್ರೆ ಇಲ್ಲಿ ನೀವು ವಿರೋಧ ಮಾಡ್ತಾ ಇದ್ದೀರಲ್ಲ?
ಯಾರು ಯಾರು ವಿರೋಧ? ಹೌದು, ಇವಾಗ ಯಾವುದೇ ಒಂದು ವಿಷಯನ ನೀವು ಪರಿಗಣನೆಗೆ ತಗೊಳ್ದ್ರ ಮಾಡೋದಿದೆಯಲ್ಲ, ಇವತ್ತೇ ನಿಮಗೆ ಡೈರೆಕ್ಟಾಗಿ ನಿಮ್ಗೊಂದು ನಿದರ್ಶನ ಕೊಡ್ತೀನಿ. 3 ತಿಂಗಳು ವಾರದ 4 ವಾರದ ಹಿಂದೆ ಸಡನ್ನಾಗಿ ಸಂದೀಪ್ ರೆಡ್ಡಿ ಅಂತ ಒಬ್ಬರು ಬರ್ತಾರೆ, ಊರೆಲ್ಲ ಬಿರಿಯಾನಿ ಹಂಚ್ತಾ ಇದ್ದಾರೆ ಅಂತ ನ್ಯೂಸ್ ಆಗುತ್ತೆ. ಅದ್ರಲ್ಲಿ ಪೀಸ್ ಇರಲಿಲ್ವಂತೆ, ಬರೀ ರೈಸ್ ಇತ್ತಂತ ಜನ ಹೇಳಿದ್ರು, ಅದನ್ನು ಹಾಕೊಳ್ಳಿ. ಬಟ್ ವೆರಿ ಇಂಪಾರ್ಟೆಂಟ್ ಏನಾಯ್ತು, ಅವ್ರು ಸುಧಾಕರ್ ಫೋಟೋ ಬೇಕಾಗಿತ್ತು. ಏನಕ್ಕೆ? ಬಿರಿಯಾನಿ ಹಂಚೋದಕ್ಕೆ. ಇವತ್ತು ಅಧ್ಯಕ್ಷ ಆಗಿದ ತಕ್ಷಣ ಸುಧಾಕರ್ ಫೋಟೋನ ತೆಗೆದ್ಬಿಟ್ಟು ಇವಾಗ ಎಲ್ಲ ಬ್ಯಾನರ್ಸಲ್ಲೂ ಎಲ್ಲ ಅವ್ರ ಫೋಟೋನ ತೆಗೆದ್ಬಿಟ್ಟು ಮಾಡೋ ರಾಜಕಾರಣ ಇದೆಯಲ್ಲ, ಅದು ಕೂಡ ಸರಿ ಇಲ್ಲ ಅವ್ರ ಪಕ್ಷದಲ್ಲಿ ಅನ್ನೋದು ನನ್ನ ಮಾತು.
ಮತ್ತೆ ಸರ್ ಇನ್ನೊಂದು
ಮನೆಯಲ್ಲಿ ಒಂದು ಮನೆಯ ಡಿಸಿಷನ್ನು ಮನೆಯಲ್ಲಿರೋ ಹೆಡ್ ತಗೊಳ್ತಾರೆ, ಹೌದಲ್ವಾ? ಇವಾಗ ಚಿಕ್ಕಬಳ್ಳಾಪುರಿಗೆ BJP ಅಂದರೆ ಯಾರು ಹೆಡ್? ಸುಧಾಕರ್ ಅವರು. ಅವ್ರ ಮುಖ ಅವ್ರಿಗೆ ಗೊತ್ತಿಲ್ಲದ ಒಂದು ಅಧ್ಯಕ್ಷ ಸ್ಥಾನ ಕೊಡೋದಿದೆಯಲ್ಲ, ಇದು ಇಂಡೈರೆಕ್ಟಾಗಿ ಬೇರೆ ಏನೇನೋ ಸೂಚಿಸ್ತಾ ಇದೆ. ಇವತ್ತು ಅವ್ರು ಬೆಳೆಸಿರುವ ಲೀಡರ್ಗಳು ಮಾತಾಡ್ತಾ ಇರೋ ರೀತಿ, ಅಲ್ಲಿ ವಿಶ್ವನಾಥ್ ಯಲಂಕದಿಂದ ಸಡನ್ನಾಗಿ ನೀವು ಪಕ್ಷ ಬಿಟ್ಟೋಗಿ ಅನ್ನೋ ಹೇಳೋ ರೀತಿ ಇರ್ಬೋದು. ಇವಾಗ ಪಕ್ಷ ಬಿಟ್ಟೋಗಿ ವಿಶ್ವನಾಥ್ ಅವ್ರಿಗೂ ಒಂದು ಮಾತು ಹೇಳ್ಸೋಕೆ ಇಷ್ಟಪಡ್ತೀನಿ. ವಿಶ್ವನಾಥ್ ಅವರು ಇದ್ದಾರೆ, ಏನಿದ್ದಾರೆ ಯಲಹಂಕ ಅಲ್ಲಿ, ಅವರೊಂದು ಬ್ರ್ಯಾಂಡು. BJP ಅವ್ರ ಮುಖಾಂತರ ಇರದೇ ಇಲ್ಲ ಅಂದರೆ ವಿಶ್ವನಾಥ್ ಇಲ್ಲದ್ರೆ BJP ಅಲ್ಲಿ ಇಲ್ಲ, ಅಸ್ತಿತ್ವನೇ ಇಲ್ಲ ಅಲ್ಲಿ. ವಿಶ್ವನಾಥ್ ಇರೋದಕ್ಕೆ BJP ಅಸ್ತಿತ್ವ. ನಾವು ಇವತ್ತೇನಾದ್ರು MP election ಗೆಲ್ಲಬೇಕು ಅಂದರೆ ವಿಶ್ವನಾಥ್ ಅವ್ರು ಸಪೋರ್ಟ್ ಕೊಟ್ಟಿದ್ದಕ್ಕೆ ಮಾತ್ರ ನಾವು ಗೆಲ್ಲಕ್ಕೆ ಸಾಧ್ಯ ಆಯಿತು, ಬಿಟ್ಟರೆ BJP support ಬಿಟ್ಟು ಗೆದ್ದಿದ್ದಿಲ್ಲ ಅಲ್ಲಿ. ಸುಧಾಕರ್ ಅವರು ಇಂಡಿಪೆಂಡೆಂಟ್ ಆಗಿ ನಿಂತಾಗ್ಲೂ ಗೆದ್ರು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಜನ ಗೆಲ್ಸ್ಕೊಂಡ್ರು. ಈ ಸಲಿನೂ ಅಷ್ಟೇ ಅವ್ರು ಗೆದ್ದಿದ್ದಾರೆ. ಬಟ್ ಏನಾಯಿತು, ಒಳಗಿನ ಪುತ್ತೂರಿ ಇದೇ ಯಾವ ಸಂದೀಪ್ ಅಂತ ಹೇಳ್ತಾ ಇದ್ದಾರೆ, ಇದೇ ಯಾರಿದ್ದಾರೆ ಅವರೆಲ್ಲ ಆ್ಯಂಟಿ ಕೆಲಸ ಮಾಡಿದ್ದಾರೆ, ಒಳಗಡೆ ಕೆಲಸ ಮಾಡಿ ಇವತ್ತು ಅವ್ರು ಎದುರು ನಿಂತ್ಕೊಂಡು ಅವ್ರ ಬಗ್ಗೆ ಒಳ್ಳೆತನ ಮಾತಾಡೋದು, ಅವ್ರ ಕೆಟ್ಟತನ ಮಾತಾಡೋದು ಸರಿಯಲ್ಲ. ಅವ್ರು ಇವತ್ತೇನು ಹೇಳ್ತಾ ಇರೋದು, ಚುನಾವಣೆ ಸೋತ್ರಿ ಸೋತ್ರಿ ಅಂತ. ಸೋತ್ರೇನು ಯಾರು MP ಆದರು? ನೀವು ಹಾಕಿದ ಭಿಕ್ಷೆ ಏನಲ್ಲ, ಇಲ್ಲಿನ ಜನಬಲ ಇತ್ತು ಗೆದ್ದಿದ್ದಾರೆ. ಭಿಕ್ಷೆ ಯಾರು ಹಾಕೋದು ಯಾರಿಗೂ ಬೇಕಾಗಿಲ್ಲ.
ಸರ್ ತಾವು ಹೇಳಿದ್ರೆ ಸುಧಾ
ಸೊ ನಾನು ಕಳೆದ ಎಲೆಕ್ಷನ್ಗೆ ನಿಂತಾಗ ನಾವು ಯಂಗ್ಸ್ಟರ್ಸ್ ಏನಾದ್ರು ಮಾಡಬೇಕು ರಾಜಕೀಯದಲ್ಲಿ, ನಾವು ಸೋಷಿಯಲ್ ಸರ್ವಿಸ್ ಮಾಡಬೇಕು ಅಂತಂದರೆ ರಾಜಕೀಯದ ರಿಕ್ವೈರ್ಮೆಂಟ್ ಇರುತ್ತೆ ಅಂತ ಬಂದಾಗ ಒಂದು ಬ್ರ್ಯಾಂಡಾಗಿ ನಿಂತಿದ್ದು ನಮ್ಮ ಸುಧಾಕರ್ ಅವರು. ಅವ್ರು ನಮ್ಮ, ನಾನು ಹೇಳ್ದಂಗೆ ನಮ್ಮ ಸಂಬಂಧಿಕರಾಗಿದ್ದರೂ ಕೂಡ the way he was taking care of ಈ ಡಿಸ್ಟ್ರಿಕ್ಟ್ನ ಡೆವಲಪ್ ಮಾಡಿದ ರೀತಿ ಆಗಲಿ, it was a very inspiring story. ಆಮೇಲೆ ಅದರದೇ ಆದ ಒಂದು ತಾಲೂಕಿನಲ್ಲಿ ಇವಾಗ ಶಿಡ್ಲಘಟ್ಟ ಇರ್ಬೋದು, ಶಿಡ್ಲಘಟ್ಟದಲ್ಲಿ ಏನೇ ಡೆವಲಪ್ಮೆಂಟ್ ಬೇಕು ಅಂತಂದರೆ ಡಿಸ್ಟಿಕ್ ಹೆಡ್ಡಿಂದ ನಮಗೆ ಸಪೋರ್ಟ್ ಬೇಕೇ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅವ್ರು ಯಾವಾಗಲೂ ಹೆಲ್ಪ್ಫುಲ್ ಆಗಿ ಕೆಲಸ ಮಾಡಿದ್ದಾರೆ. ನಾವು ಏನೇ ಕೇಳಿದಾಗಲೂ, ಯಾವುದೇ ವಿಷಯಕ್ಕೆ ಕೇಳಿದಾಗಲೂ ಅವ್ರು ಆಲ್ವೇಸ್ ಬಿನ್ ಹೆಲ್ಪ್ಫುಲ್. ತಥಾಸ್ತಾಗಿ ಇವತ್ತಿನ ಬೆಳವಣಿಗೆ ಏನಾಗಿದೆ ಅಂದರೆ, ಚಿಕ್ಕಬಳ್ಳಾಪುರ ಅನ್ನೋ ಒಂದು ಅಸ್ತಿತ್ವನೇ ತೆಗೆದಾಕ್ಬಿಡ್ಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ಇನ್ನೊಂದು ಸೈಡಿಂದ ಕೆಲವು ರಾಜಕಾರಣಿಗಳು ಇನ್ವಾಲ್ವ್ ಆಗ್ತಾ ಇದ್ದಾರೆ. ಈ ಥರ ಇನ್ವಾಲ್ವ್ ಆಗ್ತಾ ಇರೋ ಟೈಮಲ್ಲಿ ಸುಧಾಕರ್ ಅವ್ರು ನಾವು ಅವ್ರ ಹತ್ರ ಹೆಲ್ಪ್ ತೊಗೊಂಡು ಇವತ್ತು ನಾವು ಅವ್ರಿಗೆ ನಿಲ್ಲಿಲ್ಲ ಅಂದರೆ ತಪ್ಪಾಗುತ್ತೆ, ಆಯಿತಾ? ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ಬೇಕಾದ್ರೆ ಒಂದು ನಾಲ್ಕೈದು ಕೆಲಸ ಆಗದ್ರೆ ಇರ್ಬೋದು, ಬಟ್ ನಮ್ಮ ಕ್ಷೇತ್ರಕ್ಕೆ ಅವ್ರದ್ದು ಕೊಡುಗೆ ಜಾಸ್ತಿ ಇದೆ.
ಲೋಗೋ ಮೇಲೆ ಕೆತ್ತ.
ಹಾಗೂ ಇವತ್ತು ನಮ್ಮ ತಾತ ಕಟ್ಟಿರೋ ಪಕ್ಷ ಶಿಡ್ಲಘಟ್ಟದಲ್ಲಿ ಯಾವುದು JDS. ಆ JDS ಪಕ್ಷ ಅವ್ರ ಜೊತೆ MP election ನಿಂತು ಕೆಲಸ ಮಾಡಿದೆ, ಆಯಿತಾ? ಅದು ನಮ್ಮ ಕ್ಷೇತ್ರದಲ್ಲೂ ಕೆಲಸ ಮಾಡಿದೆ, ಮುಂದಿನ ದಿನಗಳಲ್ಲೂ ಕೆಲಸ ಮಾಡ್ತಾ ಇದೆ. ಇವತ್ತು ನಮ್ಮ ರವಿ ಅವರು ಇರ್ಬೋದು, ಎಲ್ಲರೂ ಅಷ್ಟೇ ಒಂದು ಕ್ಷೇತ್ರ ಕೆಲಸ ಮಾಡಿದ್ದಾರೆ. ಆದರೆ ಅದೇ ಕ್ಷೇತ್ರದಲ್ಲಿ ಒಂದು ನಮ್ಮ ರಾಜಣ್ಣ ಅವ್ರನ್ನ ಕೊಡಬೇಕಾಗಿದೆ ಟಿಕೆಟ್ನ ತಪ್ಪಿಸಿ ನಾವು ಇವ್ರಿಗೆ ಕೊಟ್ಟು, ಯಾರು ಸೀಕಲ್ ಅವ್ರಿಗೆ ಕೊಟ್ಟು, ಸೀಕಲ್ ಅವರು ನಮ್ಮ ಕ್ಷೇತ್ರಕ್ಕೆ ಏನೋ ಒಳ್ಳೇದು ಮಾಡ್ತಾರೆ ಅಂತ ಹೋದಾಗ ಅವರೇ ಇವತ್ತು ಅವ್ರ ಎಗೇನೆಸ್ಟ್ ನಿಂತಿರೋದಾಗಲಿ, ಎಲ್ಲೂ ಏನೂ ಅವ್ರದ್ದೇ ಆದ ಒಂದು ಸ್ಟೇಟ್ಮೆಂಟ್ ಕೊಡದೇ ಇರೋದಾಗಲಿ, ಇದೆಲ್ಲ ಏನು ಸೂಚಿಸ್ತಾ ಇದೆ? ಎಲ್ಲ ಒಂದಾಗ್ಬಿಟ್ಟು ನಮ್ಮ ರಾಜಕೀಯ ಬೆಳವಣಿಗೆನ ನಿಲ್ಲಿಸಬೇಕು ಅನ್ನೋ ಒಂದು ಪರಿಸ್ಥಿತಿ ಚಿಕ್ಕಬಳ್ಳಾಪುರದಲ್ಲಿ ರೂಪಿಸ್ತಾ ಇದ್ದಾರೆ. ಆಮೇಲೆ ಅದಕ್ಕಿಂತ ಇಂಪಾರ್ಟೆಂಟ್ ಏನಾಗುತ್ತೆ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಏನೇ ಡೆವಲಪ್ಮೆಂಟ್ ಬೇಕು ಅಂದರೆ ಚಿಕ್ಕಬಳ್ಳಾಪುರ ಸಪೋರ್ಟ್ ಇಲ್ಲದ್ರೆ ಆಗೋದಿಲ್ಲ. ಸೊ ಎಲ್ಲದಕ್ಕೂ ಚಿಕ್ಕಬಳ್ಳಾಪುರ ಸಪೋರ್ಟ್ ಬೇಕಾಗುತ್ತೆ. ಸೊ ಇಲ್ಲಿ ಇವಾಗ ಸಡನ್ನಾಗಿ ಯಾರು ಹೇಳ್ತಾರೆ, ಇವರು ಯಾರು ನಮ್ಮ ಸಂದೀಪ್ ಅಂತ ಯಾರು ನಿಂತಿದ್ದಾರೆ, ಅವರು ಬೇರೆ ಲೀಡರ್ಗಳ ಮುಖಾಂತರ ಬೇರೆ ಥರ ಮಾತಾಡೋದಿರ್ಬೋದು, ಒಂದು ಮುಖಂಡರ ಬಗ್ಗೆ ಹಂಗೆ ಮಾತಾಡೋದಿರ್ಬೋದು, ಅದೆಲ್ಲ ಏನು ಸೂಚಿಸ್ತಾ ಇದೆ? ಯಾರೋ ಎತ್ಕಟ್ಟು ಅವ್ರನ್ನ ಮಾತಾಡಿಸ್ತಾ ಇರೋ ಸೂಚಿಸ್ತಾ ಇದೆ. ಇರಲಿ, ಆದ್ರೂ ಇಷ್ಟೇ ಹೇಳೋದು, ನಮ್ಮ ಕ್ಷೇತ್ರದಲ್ಲಿ ಏನಾದ್ರು ಒಳ್ಳೇದಾಗಬೇಕಂದ್ರೆ ಅವ್ರ ರಿಕ್ವೈರ್ಮೆಂಟ್ ಇದೆ, ನಮ್ಮ ಅಳ್ಳುಲ್ ಸೇವೆ ಅವ್ರಿಗೆ ಮಾಡೋದಿದೆ. ಯಾಕಂದ್ರೆ ಅವ್ರ ಕಡೆಯಿಂದ ನಾವು ಕೂಡ ಹೆಲ್ಪ್ ತೊಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕೂಡ ತೋರಿಸ್ತೀವಿ ಅವ್ರಿಗೆ ಏನು ಹೆಲ್ಪ್ ಮಾಡಬಲ್ಲೆ ಅಂತ. ಒಂದು ಮಾತ್ರ ಹೇಳೋದು ನಿಜ, ಸಂದೀಪ್ ಅವ್ರಿಗೆ ಜಾಸ್ತಿ ಟೈಮ್ ಇಲ್ಲ ಇಲ್ಲಿ, ಅವ್ರು ಇಳಿತಾರೆ ಅಲ್ಲಿಂದ. ಇನ್ನೊಂದು ತುಂಬ ಇನ್ನು ಜಾಸ್ತಿ ಟೈಮ್ ಅವ್ರ ಹತ್ರ ಇಲ್ಲ. ವಿಜೇಂದ್ರ ಅವರೇ ಫೋನ್ ಮಾಡಿ ಅವ್ರನ್ನ ಇಳಿಸ್ತಾರೆ. ಆ ಪರಿಸ್ಥಿತಿ ಬರುತ್ತೆ, ನೀವೆಲ್ಲರೂ ನೋಡ್ತೀರಾ, ಆಯಿತಾ? ಅದು ನೋಡಿದ ದಿವಸ ನೀವು ಬಂದಾಗ ಇನ್ನೊಂದು ಪ್ರೆಸ್ ಮೀಟ್ ಮಾಡೋಣ.
ಅಂದ್ರೆ ಸರ್ ಈಗ ಇದು ಸಪ್ರೇಟ್ ಬಿಡ.
ಪ್ರಕಾರ ಇದಕ್ಕೆ ಶಿಡ್ಲಘಟ್ಟಾಗೆ ಒಂದು 20ರಿಂದ 25 ಕೋಟಿ ಅನುದಾನ ಸಿಕ್ಕಿದೆ. ಆದರೆ ಅದು ಸಿಕ್ಕಿರೋದು ಮೇಯ್ನು ನಮ್ಮ ರೇಷ್ಮೆ ಮಾರ್ಕೆಟ್ ಕಟ್ಟಬೇಕು ಅನ್ನೋ ಒಂದು ಅನುದಾನ ಸಿಕ್ಕಿದೆ. ಅಪಾರ್ಟ್ ಫ್ರಮ್ that ಸಮ ಅನುದಾನ ಸಿಗೋಕ್ಕೆ ಕಷ್ಟ ಆಗ್ತಾ ಇದೆ. ಯಾಕಂದರೆ ಸರ್ಕಾರ ಗೌರ್ಮೆಂಟ್ ಇರೋದು ಇವಾಗ ಕಾಂಗ್ರೆಸ್ ಇರೋದ್ರಿಂದ ಸ್ವಲ್ಪ ಎಗೇನ್ ಶಿಡ್ಲಘಟ್ಟನ ಕನ್ಸಿಡ್ರೇಷನ್ಗೆ ಬರ್ತಾ ಇಲ್ಲ. ರವಿ ಅವರು ಅವ್ರ ಕೈಯಲ್ಲಿ ಆಗೋಷ್ಟು ಪ್ರಯತ್ನಗಳು ಅವ್ರು ಪಡ್ತಾ ಇದ್ದಾರೆ. ಇಂದಿನ ರಾಜಕಾರಣ ಡೆವಲಪ್ಮೆಂಟ್ ನೋಡಿದ್ರೆ ಇನ್ನೂ ನಮಗೆ ಭಯ ಆಗ್ತಾ ಇದೆ. ಯಾಕೆ ಅಂದರೆ the way ಇವಾಗ BJPಯಿಂದ ಏನಾದ್ರು ನಮಗೆ ಏನಾದ್ರು ಎಫೆಕ್ಟ್ ಆಗೋ ಥರ ಪರಿಸ್ಥಿತಿ ಬರ್ತಾ ಇದೆ ಅಂತಂದರೆ ನಮ್ಮ ಎಂಟೈರ್ ಚಿಕ್ಕಬಳ್ಳಾಪುರ್ಗೆ ಇದೊಂದು ಇಶ್ಯೂ ಆಗೋ ಡೆವಲಪ್ಮೆಂಟ್ ಆಗೋ ಚಾನ್ಸ್ ಇದೆ. ಯಾಕಂದರೆ ತಿರ್ಗಾ ಇನ್ನೊಂದು 10 ವರ್ಷ ಹಿಂದೆ ಹೋಗುತ್ತಾ ಚಿಕ್ಕಬಳ್ಳಾಪುರ? ಆಲ್ರೆಡಿ ಒಂದು 3-4 ವರ್ಷದಿಂದ ಯಾವುದೇ ಥರ ಡೆವಲಪ್ಮೆಂಟ್ಸ್ ಆಗಿಲ್ಲ ಚಿಕ್ಕಬಳ್ಳಾಪುರಲ್ಲಿ. ಇಲ್ಲಿ ಆಗಬೇಕಾಗಿದ್ದು ಹಾಲ್ ಡೈರಿ ಕೂಡ ಕೋಲಾರ ಕೊಟ್ಟೋಗುತ್ತೆ. ಜನ ಅರ್ಥ ಮಾಡ್ಕೊಬೇಕು. ಇಲ್ಲಿ ಬೇಜಾರ್ ಹಾಲ್ ಡೈರಿ ಆಗಬೇಕಿತ್ತು ಚಿಕ್ಕಬಳ್ಳಾಪುರಲ್ಲಿ, ಹಾಲ್ ಡೈರಿ ಕೂಡ ಮಿಸ್ ಆಗಿಬಿಡುತ್ತೆ ನಮ್ಮ ಜನಕ್ಕೆ. ಈ ಕಡೆ ಅನೇಕ ರೈತರು ಹಾಲಿನ ಡಿಪೆಂಡೆನ್ಸಿ ಇದ್ದಾರೆ, ಆದರೆ ಡೈರಿ ಮಿಸ್ ಆಗೋಗುತ್ತೆ. ಬಟ್ ನಮ್ಮ ಸುಧಾಕರ್ ಇದ್ದಾಗ ಇಲ್ಲಿನ ಈ ಪರಿಸ್ಥಿತಿ ಏನಾಗಿದೆ, ಎಷ್ಟು ಭವನಗಳು ಕಟ್ಟಿದ್ದಾರೆ, ಎಷ್ಟು ಡೆವಲಪ್ಮೆಂಟ್ ಆಗಿದೆ. ಯಾರೋ ಹೇಳ್ತಾ ಇದ್ರು ಈಶಾ ಫೌಂಡೇಶನಿಂದ ಆಕ್ಸಿಡೆಂಟ್ಸ್ ಆಗ್ತಾ ಇದೆ ಅಂತ. ಡೆವಲಪ್ಮೆಂಟ್ ಬಂದಾಗ ಕೆಲವು ಪ್ರಾಬ್ಲಮ್ಸ್ ಬರುತ್ತೆ, ಬಟ್ ಇದೇ ಡೆವಲಪ್ಮೆಂಟ್ ನಮ್ಮ ರೈತರನ್ನ ಕೋಟ್ಯಾಧಿಪತಿಗಳಾಗಿ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಯುವಕರುಗಳಿಗೆ ಕೆಲಸಗಳು ಸಿಗುತ್ತೆ, ದುಡ್ಡಿನ ಭರವಸೆ ಸಿಗುತ್ತೆ, ಜನಗಳಿಗೆ ಜೀವನದ ಭರವಸೆ ಸಿಗುತ್ತೆ. ಅದ್ರ ಜೊತೆ ಇವಾಗ ಇಂಡಿಯಾ ಲೆವೆಲಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಮಾತಾಡೋಕೆ ಮಾಡಿದ ಶಾಸಕ ಯಾರು? ಇವತ್ತು ದಿವಸಕ್ಕೆ ಯಾರು ಹೇಳ್ತೀರಾ? ಹೇಳ್ಬೋದು ಪಕ್ಷ ಈ ಪಕ್ಷದಿಂದ ಆ ಪಕ್ಷ ಬಂದರು, ಆ ಪಕ್ಷದಿಂದ ಈ ಪಕ್ಷ ಬಂದರು ಅಂತ. ಆದ್ರೇನು ಪಕ್ಷ ಬರೋದೇನಕ್ಕೆ? ಜನಗಳಿಗೋಸ್ಕರ ತಾನೆ, ಅವ್ರ ಸ್ವಂತಕ್ಕೋಸ್ಕರ ಯಾರು ಬರೋದಿಲ್ವಲ್ಲ. ಅರೆ ಆಮೇಲೆ ಇನ್ನೊಬ್ರು ಹೇಳಿದ್ರು ಕೋವಿಡಲ್ಲಿ ಅದು ಇದು. ಕೋವಿಡಲ್ಲಿ ಕರ್ನಾಟಕದಲ್ಲಿ ಡೆತ್ಸ್ ರೇಷಿಯೋ ವೆರಿ ಲೆಸ್. ನಮ್ಮ ಎಲ್ಲ ಸ್ಟೇಟ್ಗಳು ಕಂಪೇರ್ ಮಾಡಿದ್ರೆ Karnataka state was handled very well in the time of Covid. The reason behind was himself was a doctor. ಅವರೇ ಒಬ್ಬರು ಡಾಕ್ಟರ್ ಆಗಿರೋದ್ರಿಂದ ಅವ್ರಿಗೆ ಗೊತ್ತಿತ್ತು ಏನು ಮಾಡಬೇಕು ಅಂತ. ಅಂದರೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಇರುವಂಥ ಲೀಡರ್ ಆದಾಗ ಈ ಥರ ಡೆವಲಪ್ಮೆಂಟ್ಸ್ ಬರುತ್ತೆ.
ಸರ್, ಒಟ್ಟಾರೆ ಲಾಸ್ಟ್.